ಓಶೋ ಅವ್ರ ಜೊತೆಗೆ ನಾನು ಕಳೆದಂಥ ಆ ರಸ ನಿಮಿಷಗಳನ್ನು, ರಸ ಸನ್ನಿವೇಶಗಳನ್ನು ಅವಾಗವಾಗ ನಾನು ನೆನಪಿಸ್ಕೊಂತೀನಿ ಅಂತ ಹೇಳಿದ್ನಲ್ಲ, ಒಂದು ಪ್ರಸಂಗ ನಿಮ್ಮ ಮುಂದೆ ಇಡ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಡಿಸ್ಕೋರ್ಸಸ್ ನಡೆದಿತ್ತು. ಅವ್ರದ್ದು ಓಶೋ ಅವ್ರದ್ದು ಪದ್ಧತಿ ಏನಪ್ಪ ಅಂತಂದ್ರೆ, ಶಿಷ್ಯರು ಯಾರು ಓಶೋ ಅವರಿಗೆ ಪ್ರಶ್ನೆ ಹಾಕ್ಲಿಕ್ಕೆ ಬಯಸ್ತಾರ ಒಂದು ಚೀಟಿಯನ್ನು ಕೊಡಬೇಕಾಗಿತ್ತು. ಆ ಚೀಟಿಯನ್ನು ಅವರು ಕ್ಲಿಪ್ಬೋರ್ಡ್ನಲ್ಲಿ ಹಾಕ್ಕೊಂಡು ಅದನ್ನು ನೋಡಿ ಅವರು ಉತ್ತರ ಕೊಟ್ಕೋತ ಹೋಗ್ತಿದ್ರು. ಅವರ ಆಗಮನ ಮಾಡ್ತಕ್ಕಂಥ ಸ್ವಾಗತ ಗೀತೆ, ಭಕ್ತಿಗೀತೆಗಳು ಏನು ಮೈ ರೋಮಾಂಚನಗೊಳಿಸಿದ್ದು. ಅದೆಲ್ಲ ಆದಮೇಲೆ ಪಿನ್ ಡ್ರಾಪ್ ಸೈಲೆನ್ಸು. ಆವಾಗ ಅವ್ರ ಶಿಷ್ಯರು ಒಯ್ದು ಕ್ಲಿಪ್ಬೋರ್ಡ್ ಕೊಡ್ತಿದ್ರು, ಅವನ್ನ ಓಶೋ ಅವರು ತೆಗೆದು ನೋಡ್ತಿದ್ರು. ಆ ವಿಷಯ ಕುರಿತು ಅದ್ಭುತವಾದ ವಾಗ್ಝರಿಯನ್ನು ಜನರಿಗೆ, ಕುಂತಂಥ ಜನರಿಗೆ ನೀಡ್ತಾಯಿದ್ರು. ಸೊ ಹೀಗೆ ಒಮ್ಮೊಮ್ಮೆ ಡಿಸ್ಕೋರ್ಸ್ ಆದಮೇಲೆ ಮತ್ತಿಷ್ಟು ಪ್ರಶ್ನೆಗಳನ್ನ ನೋಡ್ತಿದ್ರು, ಕೇಳ್ತಿದ್ರು. ಅವಕ್ಕೆ ಸಂದೇಹ ಸಮಾಧಾನ ಅಂತೀವಲ್ಲ, ಆ ಥರ ಮಾಡ್ತಿದ್ರು ಅವರು. ಹೀಗಿದ್ದಾಗ ಒಂದು ಕ್ಲಿಪ್ಬೋರ್ಡ್ನೊಳಗೆ ಒಂದು ಸಮಸ್ಯೆಯಿಂದ ಅವರು ಎತ್ತಿ ಒಂದು ಅಲ್ಲಿ ಮುಂದೆ ಕುಂತಂಥ ವ್ಯಕ್ತಿಗೆ ಉದ್ದೇಶಿಸಿ ಮಾತಾಡಲಿಕ್ಕೆ ಶುರು ಮಾಡಿದರು. ಅವನು ಕರೆದ್ರು ಮುಂದೆ, ಏನು ನೀನು, ಏನು ಸಮಸ್ಯೆ ಆತ ಅದರೊಳಗೆ ಇದೇ ಓಶೋರೆ ಅಂತಕೊಂಡು ಹೇಳಿದರು. ಹೇಳಿದ ಮೇಲೆ ಆ ಕಾರಣ ಅವರು ಕಂಡುಹಿಡ್ಕೊಂಡ್ರು. ಬಹುಶಃ ನಿನ್ನಲ್ಲೇ ಒಂದು ಹೇಳತೀರದ ಒಂದು ಒತ್ತಡ ಇದೆ, ನೀನು ಅದನ್ನು ಎದುರಿಸ್ಲಿಕ್ಕೆ ಆಗ್ತಾ ಇಲ್ಲ, ಯಾರ ಮುಂದೆ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅದನ್ನು ಅಭಿವ್ಯಕ್ತಗೊಳಿಸ್ಲಿಕ್ಕೆ ಆಗ್ತಾ ಇಲ್ಲ. ಇದು ಒಂದು ದೌರ್ಬಲ್ಯ ನಿನಗೆ ಅನೇಕ ಮಾನಸಿಕ ಆಘಾತಕ್ಕೆ ಈಡು ಮಾಡಿದೆ. ಅದರ ಮೇಲೆ ದೈಹಿಕವಾಗಿಯೂ ನೀನು ಸಫರ್ ಆಗ್ತಾ ಇದೆಯಾ, ಅದ ಕಾರಣಕ್ಕೆ ಏನದು ಅಂತ ತಿಳ್ಕೊಂಡು ಕೇಳಿದರು ಅವರು. ಆವಾಗ ಆತ ಹೇಳಿದ, ಗುರುಜಿ, ನನಗೆ ನಾನೊಬ್ಬ ಇಂಥ ಕಂಪ್ನಿಯೊಳಗೆ ನಾನೊಬ್ಬ ವರ್ಕರ್, ನಾನು ನನ್ನ ಬಾಸ್ ಭಾಳ ಕಾಡ್ತಾನ, ನನಗೆ ಒಟ್ಟು ನೋವು ಇದನ್ನು ಕೊಡೋದಿಲ್ಲ, ಏನೋ ರಜಾನ ಕೊಡೋದಿಲ್ಲ, ಎಂತೆಂಥ ಸನ್ನಿವೇಶದೊಳಗೆ ಎಷ್ಟು ಬೀಳ್ಕೊಂಡ್ರು ಸಹಿತ ಮುದ್ದಾಮ್ ನನಗೆ ರಜಾ ಕೊಡೋದಿಲ್ಲ, ಎಲ್ಲರಿಗೂ ಕೊಡ್ತಾನೆ, ನನಗೆ ಕೊಡೋದಿಲ್ಲ. ಇದು ನಾನು ನನಗೆ ಯಾಕೆ ಕೊಡೋದಿಲ್ಲ ಅಂತ ತಿಳ್ಕೊಂಡು ಕೇಳಬೇಕನ್ಸುತ್ತೆ, ಕೊಡ್ಲಾರ್ದಕ್ಕೆ ಅವನಿಗೆ ಚೂರಿರೋ ಸಾಯಿಸ್ಲಾ ಅನ್ಸುತ್ತೆ, ಸಿಟ್ಟು ಬರ್ತದೆ. ಬಟ್ ಏನಾದರೂ ನಾ ಹೆಂಗೆ ವ್ಯಕ್ತ ಮಾಡಲಿ, ಇದು ನನಗೆ ಒಳಗೆ ಕಾಡ್ತಾ ಇದೆ. ಅವ ಯಾಕೆ ನನಗೆ ಕಾಡ್ತಾನ, ಯಾಕೆ ನನಗೆ ರಜಾ ಕೊಡೋದಿಲ್ಲ, ಯಾಕೆ ನನಗೆ ಕಂಡ್ರೆ ಹೊಟ್ಟೆ ಉರಿ, ಯಾಕೆ ನನ್ನ ಮೇಲೆ ದ್ವೇಷ, ಇದು ನನಗೆ ಗೊತ್ತಾಗಲಾರ್ದಕ್ಕೆ ನಾನು ಭಾಳ ಸಫರ್ ಆಗತ್ತೇನೆ ಮಾನಸಿಕವಾಗಿ.
ನಿಂದು ಬರೋಬ್ಬರಿ ಅದ ಪ್ರಶ್ನೆ, ಭಾಳ ಸರಳದ, ಇದಕ್ಕೊಂದು ಪರಿಹಾರ ನಾ ಹೇಳ್ತೀನಿ ಅಂತಂದರು ಓಶೋ. ಏನು ನಿಮ್ಮ ಬಾಸನ್ ಫೋಟೋ ಅದ ನಿಮ್ಮ ಕಡೆ ಅಂತಂದರು. ಇಲ್ಲ, ನಾಳೆ ಹೆಂಗಾರ ಮಾಡಿ ನಿಮ್ಮ ಬಾಸನ್ ಫೋಟೋ ಸಂಪಾದಿಸಿಕೊಳ್ಳಿ, ಹೌದಾ? ಸಂಪಾದಿಸಿಕೊಂಡು ನಿಮ್ಮ ಮನೆಯೊಳಗೆ ಅದನ್ನು ಒಂದು ರಟ್ಟಿಗೆ ಅಂಟಿಸಿ ತೂಗು ಹಾಕ್ರಿ, ಹೌದಾ? ಅಲ್ಲಿ ಆಫೀಸ್ನಾಗಿದ್ದಾಗ ಏನೇನು ಸಿಟ್ಟು ಬರ್ತದೋ ಎಲ್ಲ ತರ್ಕೊಳ್ಳಿ. ತರ್ಕೊಂಡು ಮನೆಗೆ ಬರ್ರಿ. ಮನೆಗೆ ಬಂದ ಮೇಲೆ ನಿಮಗೇನು ಒದರ್ಬೇಕು ಅನಿಸುತ್ತೋ ಅದೆಲ್ಲ ಆ ಫೋಟೋದ ಮುಂದೆ ಒದರ್ಕೊಂಡ್ಬಿಡ್ರಿ. ಈವನ್ ನಿಮಗೆ ಸಿಟ್ಟು ಬಂದರೆ ಬೇಕಾದ ಮಾಡಿರಿ ನೀವು. ಅವ್ನು ಹೊಡಿತೀನಿ ಅಂತಾರಲ್ಲ, ಆ ಫೋಟೋಕ್ಕೆ ಹೊಡೀರಿ. ಹಿಂಗೆ ಮಾಡಿರಿ, ಕೆಲವೇ ದಿವಸದೊಳಗೆ ನಿಮ್ಮ ಈ ಜಡ್ಡು ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು ಅವರು. ಮುಂದೆ ಒಂದು 15-20 ದಿವಸ ಆದಮೇಲೆ ಆತ ಬಂದ, ಅಗದಿ ನಿರಂಬಳಾಗಿದ್ದ ಅವನು. ನಿರಂಬಳಾಗಿ ಓಶೋ ಅವರಿಗೆ thanks ಹೇಳಲು ಬಂದಿದ್ದ ಅವನು. ಗುರುದೇವ, ನೀವು ಹೇಳಿದ ಒಂದು ಪರಿಹಾರ ಎಷ್ಟು ಚಮತ್ಕಾರಿಕ ಆಗಿತ್ತಪ್ಪ ಅಂತಂದ್ರೆ, ನಾನು ಪೂರ್ಣ ಈಗ ನಿರಂಬಳಾಗಿಬಿಟ್ಟಿದ್ದೀನಿ, ನನಗೆ ಮೊದಲಿನ ದೈಹಿಕ ಕಾಯಿಲೆಗಳು ಇಲ್ಲವೇ ಇಲ್ಲ ಅಂದ್ಕೊಂಡು ಹೇಳ್ಕೊಂಡೆ. ಏನು ಮಾಡಿದೆ ನಾನು, ಅವನ ಮ್ಯಾಗ ಸಿಕ್ಕಾಪಟ್ಟೆ ಸಿಟ್ಟು ಬರ್ತಿತ್ತು ಆಫೀಸ್ನೊಳಗೆ. ನಾನು ಮನೆಗೆ ಬರುವುದನ್ನೇ ಕಾಯ್ತಾ ಇದ್ದೆ. ಮನೆಗೆ ಬಂದ ಕೂಡಲೇ ಅಶ್ಲೀಲವಾಗಿ ಅವನ್ನ ಏನು ಬೈಬೇಕು ಎಲ್ಲ ಬೈದು ಚಪ್ಪಲಿ ತೊಗೊಂಡು ಪಟ್ ಪಟ್ ಪಡ್ ಪಡ್ ಅವಂಗ ಹೊಡಿತಾ ಇದ್ದೆ ಅವನ ಚಿತ್ರಕ್ಕೆ. ನೀವು ಹೇಳಿದ್ರಲ್ಲ ಏನು ಬೇಕಾದ ಮಾಡಿ ತೀರಿಸ್ಕೊ ಅಂತಿಕೊಂಡು, ನೀನೆಲ್ಲ ಸಿಟ್ಟನ್ನು ಅದ್ರ ಮ್ಯಾಲೆ ತೀರಿಸ್ಕೊ ಅಂತಿಕೊಂಡು ಆ ಚಿತ್ರದ ಮೇಲೆ ಹಾಗೇ ಮಾಡಿದೆ. ಚಪ್ಪಲಿ ತೊಗೊಂಡು ಅದು ಹರಿದು ಹೋಗುವಷ್ಟು, ಆ ಚಿತ್ರಪಟ ಹರಿದು ಹೋಗುವಷ್ಟು ಹೊಡಿತಿದ್ದೆ. ಮೂತು ಶಾಂತ ಅನಿಸುತ್ತೆ ಮನಸ್ಸು, ನಿರಂಬಳಕ್ಕಿತ್ತು ಮನಸ್ಸು. ಆ ಮಗನೇ, ನಾನು ಅಲ್ಲಿ ಆಫೀಸ್ಗೆ ಹೋದಾಗ ಅಂದ್ಕೊತಿದ್ದೆ, ಬಾ ಮಗನ ಮಾಡ್ತೀನಿ ನಿಮ್ಮ ಮನ್ಯಾಗ ಅಂತಿದ್ದೆ ನಾನು. ಹೀಗೆ ಹೇಳಿ ಅವನ ಮ್ಯಾಗಿನ ಸಿಟ್ಟು ತೀರಿಸ್ಕೊಂಡಾಗ ಎಲ್ಲ ಹೋಗ್ಬಿಡ್ತು. ನನ್ನ ಸಿಟ್ಟನ್ನು ಅಭಿವ್ಯಕ್ತಿ ಮಾಡ್ತಾ ಬಂದೆ ನಾನು ಆ ಫೋಟೋದ ಮೇಲೆ. ಹೀಗಾಗಿ ನಾನು ಇವತ್ತು ನಿರಂಬಳಿದ್ದೀನಿ ಅಂದ್ಕೊಂಡು ಆತ ಹೇಳಿಕೊಂಡು ಎಷ್ಟೋ ದಿವಸಗಳಾಗಿವೆ. ಈ ಸನ್ನಿವೇಶ ನಡೆದು ಎಷ್ಟೋ ದಿನಗಳಾಗಿವೆ, ತಿಂಗಳುಗಳಾಗಿವೆ. ನನಗೆ ಈಗ ನೆನಪಾಗ್ತಾ ಇದೆ. ಯಾತಕ್ಕಪ್ಪ ಅಂದ್ರೆ, ಈಗ ನಾನೇ ಈ ಕೆಲವು ಘಟನೆಗಳನ್ನು, ಸನ್ನಿವೇಶಗಳನ್ನು, ಕೆಲವು ಪ್ರಸಂಗಗಳನ್ನು ನನ್ನ ಸಾಧಕ ಮಹಾಶಯರಿಂದ ನಾನು ಕೇಳ್ತಾ ಇದ್ದೀನಲ್ಲ. ಏನು ಕೇಳ್ತಾ ಇದ್ದೀನಪ್ಪ, ನನ್ನ ಶತ್ರುಗಳು ಕಾಡಕತ್ಯಾರ. ಬಹುಶಃ ಅವತ್ತು ಅವನು ಕಾಡಿರ್ಬೋದು, ಆದರೆ ಇವತ್ತು ನನ್ನ ಶತ್ರುಗಳು ಕಾಡಕತ್ಯಾರ. ಏನು ಮಾಡಬೇಕು ಅಂದರೆ, ನಾನೇ ಕೆಲವೊಂದು ಟೆಕ್ನಿಕ್ಕನ್ನು ಈಗ ಹೇಳಲಿಕ್ಕೆ ಹತ್ತೀನಿ. ಏನಪ್ಪ ಅಂತಂದರೆ, ಅವ್ರ ಹೆಸರು ತೊಗೋಬೇಕು, ಇಂಥ ಇಂಥ ಅಕ್ಷರಲ್ಲೇ ಬರಿಬೇಕು, ಇಂಥ ಪೆನ್ನಲ್ಲೇ ಬರಿಬೇಕು, ಹೌದಾ? ಹೀಗೆ ಮಾಡಿ ಆಮೇಲೆ ನಿಮ್ಮ ಎಡಗಾಲನ್ನು ಚಪ್ಪಲಿ ತೊಗೊಂಡು ಅವು ಇಡೀ ಇದು ಹರಿಮಠ ಹೊಡೆದು ಬಿಡ್ರಿ, ಅದು ಆ ಶತ್ರು ನಿಮ್ಮ ಪಾಲಿಗೆ ಬರೋದಿಲ್ಲ ಅಂತ ನಾ ಹೇಳಕತ್ತೀನಲ್ಲ, ಅವಾಗೆಲ್ಲ ನನ್ನ ನೆನಪು ಬರ್ತದೆ.
ಇದನ್ನು ಓಶೋರು ಇದನ್ನೆಲ್ಲ ಹೆಂಗೆ ಮೊದಲು ತಿಳ್ಕೊಂಡಿದ್ರು, ಹೆಂಗೋ ಅವ್ರು ಏನು ಯಂತ್ರ ಮಂತ್ರ ತಂತ್ರ ಕಲ್ತಿದ್ರ, ಭಾನಾಮತಿ ಮತ್ತು ಇತರ ಮಾಟ ಮಂತ್ರಗಳ ಬಗ್ಗೆ ಅವರ ಜ್ಞಾನ ಇತ್ತ ಅಂತಕ್ಕಂಥ ಒಂದು ಸಂಶಯ ಈಗ ಬರ್ತಾ ಇದೆ. ನಿಜವಾಗ್ಲೂ ರೀ, ಆತ ತಿಳಿದೋ ತಿಳಿಯದೆಯೋ ಓಶೋ ಅವರು ಒಂದು ಹೇಳಿದ ಮಾತಿನ ಮೇಲೆ ಚಪ್ಪಲಿ ತೊಗೊಂಡು ಹೊಡೆದಾಗ ಅವನಿಗೆ ಏನೋ ಖುಷಿ ಸಿಗ್ತಿತ್ತಲ್ಲ, ಈಗ ಅದಕ್ಕಿಂತ 10 ಪಟ್ಟು ಖುಷಿ ನಿಮಗೆ ಶತ್ರುವನ್ನು, ನಿಮ್ಮ ಶತ್ರುವನ್ನು ಒಂದು ರೀತಿ ಅದ, ಹೌದಾ? ಚಪ್ಪಲಿ ತೊಗೊಂಡು ಹೊಡೆಯೋದು ಆ ಫೋಟೋಗೆ ಅವನ ಹೆಸರಿನ ಮ್ಯಾಗ, ಅದಕ್ಕೆ ಅನೇಕ ಕ್ರಮಗಳದಾವೆ. ಅದು ಹೊಡೆದಾಗ ಆ ಶತ್ರು ನಿಮ್ಮ ತಂಟೆ ಬರೋಲ್ರಿ, ಇದು ಹೆಂಗಾಗ್ತದ? ಅದಕ್ಕೆ ಇಂಥ ಪ್ರಸಂಗಗಳು ನಾನು ಜನರಿಗೆ ಹೇಳುವಾಗ ನನ್ನ ಗುರು ಓಶೋ ನನ್ನ ನೆನಪಾಕ್ಕನ, ಆ ಘಟನೆ ನೆನಪಾಗ್ತದೆ, ಆ ಸನ್ನಿವೇಶ, ಗುರು ಮತ್ತು ಆ ಸಾಧಕ, ಓಶೋರ ಅಭಿಮಾನಿ ಆ ಸಾಧಕ ನೆನಪಾಗ್ತಾರೆ, ನನಗೆ ಕಾಡ್ತಾರೆ ಇವತ್ತು ಕೂಡ. ಓಶೋನ ಬಗೆಗೆ ಮತ್ತಿಷ್ಟು ನನಗೆ ಪ್ರೀತಿ, ಗೌರವ, ಶ್ರದ್ಧೆ ಜಾಸ್ತಿ ಆಗುತ್ತೆ. ಓ ಮೈ ಗುರುದೇವ್ ಅನ್ನಿಸ್ತದ. ಚಿಕ್ಕಿಯೊಳಗೆ ಚಂದ್ರನಿದ್ದಂತೆ ಓಶೋ ನನ್ನ ಬದುಕಿನ ಅನಂತ ಗುರುಗಳ ನಡುವೆ ಅವರು ಚಿಕ್ಕಿ ಆಗಿದ್ರೆ ನಾನು ಚಂದ್ರಾಗಿ ಓಶೋ ನನ್ನ ಬಾಳಿನೊಳಗೆ ಎಂದೂ ಮರೆಯದ ವ್ಯಕ್ತಿಯಾಗಿ ಹೋಗಿಬಿಟ್ಟಾರೀಗ. ಅವಾಗವಾಗ ಭಾಳ ನೆನಪು ಬರ್ತದೆ. ಈಗ ಅನ್ನಿಸ್ತದೆ ನಾನು ಹತ್ತಿರ ಇದ್ದು ಯಾಕೆ ದೂರ ಇದ್ದೆ ಅಂತ ತಿಳ್ಕೊಂಡು. ಓಶೋರ ಹತ್ತಿರ ಹತ್ತಿರ ಇದ್ದೂ ಕೂಡ ನಾನು ಯಾಕೆ ದೂರ ಇದ್ದೆ, ಎಂಥ ತಪ್ಪು ಮಾಡಿದೆ, ಯಾಕೆ ನನಗೆ ಅವರಿದ್ದಾಗ ತಿಳ್ಕೊಳ್ಳೋದು ಆಗಲಿಲ್ಲ ಅವ್ರ ಬಗೆಗೆ, ತಿಳ್ಕೊಂಡ್ರೂ ಕೂಡ ತಿಳ್ಕೊಳ್ಳೋದಂತ ಯಾಕಿದ್ದೆ ಅಂತಕ್ಕಂಥ ಭಾವನೆಗಳು ಇವತ್ತಿಗೂ ನನಗೆ ಕಾಡ್ತಾ ಇವೆ. ಏನು ಮಾಡೋದು? ನಿಸರ್ಗದ ನಿಯಮವೇ ಹಂಗದಲ್ಲ. ಇಲ್ಲದ ವ್ಯಕ್ತಿಗಳನ್ನು, ಇಲ್ಲದ ವಿಷಯಗಳ ಕುರಿತು ಮನುಷ್ಯ ಹೆಚ್ಚು ವಿಚಾರ ಮಾಡ್ತಾನಂತೆ. ಇವತ್ತು ಓಶೋ ನಮ್ಮೊಂದಿಗಿಲ್ಲ, ಅದಕ್ಕೆ ಹೆಚ್ಚು ವಿಚಾರ ಮಾಡ್ತಾನೆ. ಆದ್ರೆ ಓಶೋರಂಥವ್ರು ಈಗ ಯಾರೂ ಇಲ್ಲ. ಅಷ್ಟೊಂದು ಜ್ಞಾನ, ಅಷ್ಟೊಂದು ಪಾಂಡಿತ್ಯ ಇದ್ದವ್ರು ಯಾರ್ದಾರ ಹೇಳಿ ಈಗ? ಯಾರೊಬ್ಬರೂ ಕಾಣ ಸಿಗ್ತಾ ಇಲ್ಲ. ಓಶೋ ಒಬ್ಬ ಧ್ರುವತಾರೆ, ಆಧ್ಯಾತ್ಮಿಕ ಲೋಕದ ಒಂದು ಧ್ರುವತಾರೆ ಆತ. ಏನು ಅವರ ಕಣ್ಣು, ಏನು ಅವರ ಧ್ವನಿ, ಏನು ಅವರ ವಾಣಿ, ಇಸ್ ಹಾವು ಬುಸುಗುಟ್ಟದಂಗೆ ಇಸ್ ಅಂತಕ್ಕಂಥ ಶಬ್ದ ಬಂದಾಗ ಏನೋ ಒಂದು ಮಾಯಾಜಾಲ ನಮ್ಮ ಮೇಲೆ ಹಾಕಿತ್ತು ಅನಿಸುತ್ತೆ. ಏನೋ ಒಂದು ಹಿಪ್ನೋಟಿಕ್ ಇದ್ರೊಳಗೆ ನಾವು ಹೋಗ್ಬಿಡ್ತಿದ್ವಿ ಲೋಕದೊಳಗೆ. ಅವ್ರ ಮುಂದೆ ಕುತ್ಕೊಂಡು ಅವರ ಡಿಸ್ಕೋರ್ಸ್ ಕೇಳುವುದೇ ಭಾಗ್ಯವಂತ ಆ್ಯಕ್ಚುಲಿ. ಹೀಗೆ ನೇರವಾಗಿ ಅವರ ಡಿಸ್ಕೋರ್ಸಸನ್ನು ಕೇಳಿ ಈಗ ಬರೀ ನೀವು ಅವ್ರ ಧ್ವನಿಸುರುಳಿನ ಕೇಳ್ತಾ ಇದ್ದೀರಿ. ಅವ್ರು ಮಾತಾಡಿ ಎಂದೋ ಮಾತಾಡಿದ ಧ್ವನಿಸುರುಳಿನ ಈಗ ನೋಡಿ ಕೇಳ್ತಾ ಇದ್ದಾರೆ. ಆದರೆ ಕೇಳಿ ನಿಮ್ಗೆ ಅಗದಿ ಭಾಳ ರೋಮಾಂಚನ ಆಗುತ್ತೆ. ಬಟ್ ಎದುರೆದುರೇ ಕೂತ್ಕೊಂಡು ಅವರ ಕಣ್ಣುಗಳನ್ನ ನೋಡ್ತಾ, ಅವರ ಸಾಮೀಪ್ಯವನ್ನು ಅನುಭವಿಸ್ತಾ, ಅವರ ಧ್ವನಿಯನ್ನು ಕೇಳಿದ ನನಗೆ ಹೇಗೆ ಅನಿಸಿರಬಾರ್ದು. ಶ್ರೀ ಗುರುದೇವ್ ಸುಖಿ ಭವ.